ಓಂ. ಇಂದು ಜೂನ್ ಇಪ್ಪತ್ತ್ಮೂರನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವಿಶಿಷ್ಟವಾದ ಬರಹ. ಶಿರೋನಾಮೆ Family Games. <laughs> Family Games. The German poet pointed out, man is perfectly human only when he plays. The family that plays together stays together because play has a numerous elements which contribute greatly to the physical, social, and emotional development of family members. The values of play are singled out by A. Schelander. One. Play is enjoyable <laughs> and therefore stimulates the important friendly relations among family members. Second, play reduces feelings of frustration, anxiety, and hostility and thus promotes mental health. Third, play satisfies the basic needs such as the desire for experience, achievement, status, and participation and recognition, particularly in those instances where there is opportunity for skillful execution. Abba. Fourth, play contributes to the development of wholesome social feelings and attitudes. Fifth, play fosters virtues like fairness, adhering to rules, honesty, the necessity of give and take, et cetera, all of which have important social implications. Last one, sixth, finally, play serves to develop common interests that help to promote close family ties. ಕೆಳಗಿನ ಬರಹ, the home is a place for growing.
ಹ್ಯಾರಿ ಓವರ್ ಸ್ಟ್ರೀಟ್ ಅನ್ನೋ ಮಹನೀಯರು ಬರೆದಾರ. ಎಷ್ಟು ಅದ್ಭುತ ಅಲ್ಲ! ಕುಟುಂಬದಲ್ಲಿಯ ಆಟಗಳು, ಕುಟುಂಬದ ಆಟಗಳು, ಕುಟುಂಬದ ಆಟಗಳನ್ನ ಆಡಬೇಕು ಅಂತ ಹೇಳಿ ಇಲ್ಲೊಂದು ಅಪರೂಪವಾದ ಒಂದು ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಒಬ್ಬ ಜರ್ಮನ್ ಕವಿ ಈ ರೀತಿ ಎತ್ತಿ ತೋರ್ಸಾನ, ಯಾವಾಗ ಮನುಷ್ಯ ಪರಿಪೂರ್ಣ ಆಗ್ತಾನಂದ್ರೆ ಅವ ಆಟ ಆಡ್ಬೇಕಾರೆ, ಅವ ಆಟ ಆಡ್ಬೇಕಾದ್ರೆ ಅವ ಪರಿಪೂರ್ಣ. ಮುಂದೆ ನಮ್ಮ ಮಾರಸವ್ರು ಬರೀತಾರೆ, ಕುಟುಂಬದಲ್ಲಿ ಎಲ್ಲರೂ ಆಟಗಳನ್ನು ಆಡ್ತಾ ಇದ್ದಾಗ ಮಾತ್ರ ಆ ಕುಟುಂಬ ಕೂಡಿ ಉಳಿತದ. ಯಾಕಂದರೆ ಆ ಆಟ ಆಡ್ಬೇಕಾದ್ರೆ ಅನೇಕ ಗುಣಗಳು ಹೊರಬೀಳ್ತಾವಂತ. ಅವೆಲ್ಲವೂ ದೊಡ್ಡ ಮಟ್ಟದಲ್ಲಿ ಕುಟುಂಬದ ಒಂದು ದೈಹಿಕ, ಸಾಮಾಜಿಕ, ಭಾವನಾತ್ಮಕ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡ್ತಾವಂತ ಆಟ ಆಡೋದ್ರಿಂದ. ಆಟದ ಮೌಲ್ಯಗಳನ್ನು ಏಕತಾನತೆಯಿಂದ ಏಕತಾನತೆಯಿಂದ ಈಗ ಆ ಎ ಸೆಲ್ಡ್ರ್ ಅನ್ನೋಂಥ ಒಬ್ಬ ಮಹನೀಯರು ಗುರುತಿಸ್ತಾರೆ. ಆ ಯಾಕಂದ್ರೆ ಆಗ ಆರು ಮಹತ್ವದ ಒಂದು ಗುರುತುಗಳು, ಸೂಚಿಕೆಗಳು ಹಿಂಗವ. ಒಂದನೇದ್ದು, ಆಟವು ಸಂತೋಷದಾಯಕ ಹಾಗೂ ಕುಟುಂಬದ ಬಾಂಧವರಲ್ಲಿ ಮಹತ್ತರವಾದ ಸ್ನೇಹದ ಸಂಬಂಧಗಳನ್ನು ಪ್ರಚೋದಿಸುತ್ತದೆ. ಎರಡು, ಆಟವು ಹತಾಶೆಯನ್ನು, ಆತಂಕವನ್ನು, ಹಗೆತನವನ್ನು ಕಡಿಮೆ ಮಾಡ್ತದ, ಮಾನಸಿಕ ಆರೋಗ್ಯವನ್ನು ವೃದ್ಧಿಸ್ತದ ಅಂತ ಹೇಳ್ತಾರೆ. ಇನ್ನು ಮೂರು, ಆಟವು ಮೂಲಭೂತ ಅವಶ್ಯಕತೆಗಳನ್ನು ತೃಪ್ತಿಪಡಿಸ್ತದಂತ. ಯಾವಪ್ಪ ಅವು ಮೂಲಭೂತ ಅವಶ್ಯಕತೆಗಳಂದ್ರೆ ಅನುಭವದ ಆಶೆ, ಅನುಭವ ಬರ್ತದಂತ ಎಷ್ಟೋ, ಸಾಧನೆ, ಸ್ಥಾನಮಾನ, ಭಾಗವಹಿಸುವಿಕೆ ಮತ್ತು ಗುರುತಿಸುವಿಕೆ, ಅದು ಹಿಂಗೆ ಅದು ಹಂಗೆ ಅಂತ ಗುರುತಿಸುವಿಕೆ, ಇವು ವಿಶೇಷವಾಗಿ ಕೆಲವು ಸಂದರ್ಭಗಳಲ್ಲಿ ಎಲ್ಲಿ ಕೌಶಲ್ಯಪೂರ್ಣವಾದ ಒಂದು ಕಾರ್ಯನಿರ್ವಹಣೆಯನ್ನು ನಾವು ಮಾಡಬೇಕಾಗ್ತದೋ ಅಲ್ಲಿಯೇ ಅವಕಾಶವಿರುತ್ತದೆ. ಅದು ಆಟಗಳ ಮೂಲಕ ನಮಗೆ ಗೊತ್ತಾಗ್ತದ ಅಂತ ಹೇಳ್ತಾರೆ. ನಾಲ್ಕನೇದು, ಆಟವು ಆರೋಗ್ಯಕರ ಸಮಾಜದ ಒಂದು ಭಾವನೆಯನ್ನು, ವರ್ತನೆಗಳನ್ನು ಕೊಡು ಕೊಡುವಂಥ ಮಹಾನ್ ಕೆಲಸವನ್ನು ಮಾಡ್ತದ. ಆಟ ಸದ್ಗುಣಗಳನ್ನು ಪ್ರೋತ್ಸಾಹಿಸ್ತದಂತೆ, ಸೊಗಸನ ಸೊಗಸಿನ ನಿಯಮಗಳನ್ನು ತೋರಿಸ್ತದೆ, ಪ್ರಾಮಾಣಿಕತೆಯನ್ನು ಕಲಿಸ್ತದೆ, ಕೊಡೋದು ತಗೊಳ್ಳೋದು ಅದನ್ನು ಕಲಿಸ್ತದಂತ. ಹೀಗೆ ಇವೆಲ್ಲ ಮಹತ್ವದ ಸಮಾಜಮುಖಿ ಪರಿಣಾಮಗಳು ಆಟದ ಮುಖಾಂತರ ನಮಗೆ ದೊರೀತಾವ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ, ಆಟವು ಕುಟುಂಬದ ಸಂದರ್ಭಗಳಲ್ಲಿ ಸಾಮಾನ್ಯ ಆಸಕ್ತಿಯ ಅಭಿವೃದ್ಧಿಯನ್ನು ಸಹ, ಸಾಮಾನ್ಯವಾದ ಆಸಕ್ತಿ, ಎಲ್ಲರಲ್ಲಿ ಸಾಮಾನ್ಯವಾದ ಆಸಕ್ತಿಯನ್ನು ಕೊಡ್ತದಲ್ಲದೆ ಆ ಸಹಾಯಗಳನ್ನು ಉತ್ತೇಜಿಸ್ತದೆ. ಈ ರೀತಿ ಅದ್ಭುತವಾದ ಆಟದ ಮಹತ್ವವನ್ನು ಇಲ್ಲಿ ಮಾರುಸ್ ಅವರು, ಆ ಇಬ್ಬರು ಮೂರು ಮಂದಿ ಮಹನೀಯರು, ಆ ಜರ್ಮನ್ ಕವಿ, ಆ ಇನ್ನೊಬ್ಬ ವಿದ್ವಾಂಸ ಎ ಶೆಲ್ಡರ್ಸನ ಆ ಆರು ನಿಯಮಗಳನ್ನು, ಆ ಸೂಚಿಕೆಗಳನ್ನು ನೀಡುತ್ತಾ ಕೊಟ್ಟಿದ್ದಾರೆ. ಕುಟುಂಬದವರೆಲ್ಲರೂ ಕೂಡಿ ಆಟವಾಡಬೇಕು ಅನ್ನುವಂಥ ಒಂದು ಸಲಹೆ ಇಲ್ಲಿದೆ. ಕೆಳಗಿನ ಬರಹ, the home is place for growing. ಮನೆ ಇದೊಂದು ಬೆಳೆಯುವ ತಾಣ. ಎಲ್ಲರೂ ಎಲ್ಲರೂ ಒಂದು ಬೆಳೆಯುವ ತಾಣ ಮನೆ ಅಂಥೇಳಿ ಅವರು ಹೆನ್ರಿ ಓವರ್ ಸ್ಟ್ರೀಟ್ ಅನ್ನುವಂಥ ಮಹನೀಯರು ಹೇಳಿದ್ದಾರೆ. ಎಲ್ಲರಿಗೂ ನಮಸ್ಕಾರ.